ಅದಕ್ಕೆ ಹೊಟ್ಟೆ ಉರಿ ಅವರಿಗೆ, ಸಿದ್ದರಾಮಯ್ಯ ಎಲ್ಲ ಬಡವರು ಎಲ್ಲ ಕೊಟ್ಬಿಡ್ತಾ ಇದ್ದಾನೆ, ಹೆಂಗಾರ ತೆಗೆದಾಕ್ಬಿಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕರ್ನಾಟಕದ ಜನ
ದಾಖಲಿಸ್ತಾ ಇದ್ದಾರೆ.
ಕಳೆದ 16-18 ತಿಂಗಳಿಂದ ಇದೇ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಅದೇನು ಹೊಸದಲ್ಲ. ಸರ್, CM ಹೇಳಿರ್ತಕ್ಕಂಥದ್ದು 100ಕ್ಕೆ 100 ಸತ್ಯ ಇದೆ. ಈ ಥರ ಇಂಡೈರೆಕ್ಟ್ ಡೈರೆಕ್ಟ್ ಇನ್ಫಾರ್ಮೇಷನ್ ಮೊದಲಿಂದನೇ ಬರ್ತಾ ಇದೆ. BJPಗೆ ಮೋದಿ ಸಾಹೇಬರಿಗೆಲ್ಲ ಎನಿಥಿಂಗ್ is possible ಅಲ್ಲ, ಅವ್ರಿಗೆ ಏನು ಬೇಕಿದ್ದು ಮಾಡ್ಬೋದು. ಮಧ್ಯಪ್ರದೇಶ ಸರ್ಕಾರ ಬೀಳಿಸಿದ್ರು, ಗೋವಾ ಸರ್ಕಾರ ಬೀಳಿಸಿದ್ರು, ಮಹಾರಾಷ್ಟ್ರ ಸರ್ಕಾರ ಬೀಳಿಸಿದ್ರು, ಇದೇನು ಹೊಸದಲ್ಲ ಅವರಿಗೆ. ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ. ಈಗ ಆ ಥರ ಇನ್ಫಾರ್ಮೇಷನ್ಸ್ಗೆ ಯಾವ ಥರ ಮಾಹಿತಿ ಇರುತ್ತೆ ಅಂತಂದಾಗ ಯಾರು ಆಫರ್ ಮಾಡ್ತಾರೆ ಅದಕ್ಕೆ ಖಚಿತವಾಗಿ ನನಗಂತೂ ಸಂಪೂರ್ಣ ಮಾಹಿತಿ ಇಲ್ಲ, ಬಟ್ ಇನ್ಫಾರ್ಮೇಷನ್ಸ್ ಇದೆ. ಸೊ ಮಾನ್ಯ ಮುಖ್ಯಮಂತ್ರಿಗೆ ಅವ್ರಿಗೆ ಜಾಸ್ತಿ ಇನ್ಫಾರ್ಮೇಷನ್ ಇರುತ್ತೆ, ಬಟ್ ನನಗೂ ಈ ಥರದ ಇನ್ಫಾರ್ಮೇಷನ್ಸ್ ಇದೆ, ಪ್ರಯತ್ನ ಮಾಡ್ತಾ ಇದ್ದಾರೆ. ಹೇಳಿದ್ದು ಯಾರು ಹೇಳಿದಾರೆ ಅವ್ರ ಹೆಸರು ಹೇಳಕ್ಕೆ ಹೋಗಲ್ಲ, ಬಟ್ ಹೇಳಿದೆ ಮಾಹಿತಿ ಇದೆ ಪ್ರಕಾರ.
ಕರ್ನಾಟಕ ಸರ್ಕಾರ ಪತನ ಆಗುತ್ತಾ? ಆಪರೇಷನ್ ಕಮಲ, ಆಪರೇಷನ್ ಕಮಲಕ್ಕೆ 50 ಜನ ಶಾಸಕರನ್ನ 50 ಕೋಟಿ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ. ಇದನ್ನ ಹೇಳಿದ್ದು ಹಾದಿ ಬೀದಿಲಿ ಹೋಗುವಂತವರಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ, ಗುಪ್ತಚರ ಇಲಾಖೆಯನ್ನು ಕೈಯಲ್ಲಿಟ್ಕೊಂಡಿರುವಂತಹ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಿರಂಗ ಸಭೆಯಲ್ಲಿ ಹೇಳಿರುವಂತದ್ದು. ಭಾರತೀಯ ಜನತಾ ಪಕ್ಷದವರು 50 ಕೋಟಿ ರೂಪಾಯಿಗಳನ್ನ ಕೊಟ್ಟು, 50-50 ಕೋಟಿ ರೂಪಾಯಿಗಳನ್ನ ಕೊಟ್ಟು 50 ಜನ ಶಾಸಕರನ್ನ ಖರೀದಿ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಸಹ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿಲ್ಲ. ಇದನ್ನು ನೇರವಾಗಿ ಆರೋಪ ಮಾಡಿದ್ದು ಮೈಸೂರು ಜಿಲ್ಲೆಯಲ್ಲಿ ಬಹಿರಂಗ ಸಭೆಯಲ್ಲಿ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ, ಈ ರಾಜ್ಯದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ. ಹಿಂದೆ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿದಾಗ 25 ಕೋಟಿ ರೂಪಾಯಿಗಳನ್ನ ಕೊಟ್ಟು, 25 ಕೋಟಿ ರೂಪಾಯಿಗಳನ್ನ ಕೊಟ್ಟು ಶಾಸಕರನ್ನ ಖರೀದಿ ಮಾಡಿದ್ರು ಅಂತ ಹೇಳ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ 25 ಕೋಟಿ ರೂಪಾಯಿಗಳನ್ನ ಕೊಟ್ಟು ಖರೀದಿ ಮಾಡಿದಂತಹ ಶಾಸಕರ ವಿರುದ್ಧ ಯಾರ್ಯಾರು 25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಯಾರ್ಯಾರು ಬಲಿಯಾಗಿದ್ದಾರೆ, ಯಾರ್ಯಾರು ಅಮಿಷ ಒಡ್ಡಿದ್ದಾರೆ ಅಂತೇಳಿ ಗುಪ್ತಚರ ಇಲಾಖೆಯನ್ನು ಹೊಂದಿರುವಂತಹ ಮುಖ್ಯಮಂತ್ರಿಗಳಿಗೆ ಗೊತ್ತಿರುತ್ತಲ್ವಾ? ಯಾತಕ್ಕೆ ದೂರು ಕೊಟ್ಟಿಲ್ಲ? ಯಾತಕ್ಕೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಲ್ಲ? ಇವತ್ತು ಸುವರ್ಣ ವಾಹಿನಿನಲ್ಲಿ CP Yogeshwar ಕುತ್ಕೊಂಡು ಹೇಳ್ತಾರೆ, ಆಪರೇಷನ್ ಕಮಲ ಮಾಡಿದ್ದು ನಾನೇ ಅಂತ ಹೇಳ್ತಾರೆ. ಆದ್ರೆ ಅದೇ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿಯನ್ನಾಗಿ ಮಾಡುತ್ತೆ. ಎಂತಹ ದುರಂತ! ಆಪರೇಷನ್ ಕಮಲದ ರೂವಾರಿ ವಿಜೇಂದ್ರರವರು ಇವತ್ತು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗ್ತಾರೆ. ಇದು ನಮ್ಮ ಕಣ್ಣು ಮುಂದೆ ಇರುವಂಥದ್ದು, ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹದ್ದು. ನಾವು ನೋಡ್ಕೊಂಡು ಸುಮ್ಮನೆ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಕರ್ನಾಟಕ ರಾಜ್ಯದ ಸರ್ಕಾರವನ್ನ ನಡೆಸ್ತಾ ಇರುವಂತಹ ಬಹುಮತ ಸರ್ಕಾರವನ್ನ ಪತನಗೊಳಿಸೋದಕ್ಕೆ ಎಲ್ಲ ಪಿತೂರಿಗಳು ನಡೀತಾ ಇದೆ ಅಂತೇಳಿ. ಹಾಗಾದರೆ ಬೈ ಎಲೆಕ್ಷನ್ ಆದಮೇಲೆ ಕರ್ನಾಟಕದಲ್ಲಿ ಸರ್ಕಾರ ಪತನ ಆಗುತ್ತಾ? ಕಾದು ನೋಡಬೇಕು. ಏನು ಬೇಕಾದರೂ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ನನ್ನನ್ನು ಮುಟ್ಟಿದ್ರೆ ಜನ ಸುಮ್ಮನೆ ಇರೋದಿಲ್ಲ ಅಂತ ಯಾತಕ್ಕೋಸ್ಕರ ಹೇಳ್ತಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಪದೇ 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 ಈ ವಿಚಾರವನ್ನ ಹೇಳ್ತಾ ಇರೋದನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಆತಂಕ ಇದೆ, ಸರ್ಕಾರಕ್ಕೆ ಆತಂಕ ಇದೆ. ಸರ್ಕಾರವನ್ನ ಬೀಳಿಸೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಇಡಿ ಮೂಲಕವೂ ಸಹ ನನ್ನ ಮೇಲೆ ಏನು ದಾಳಿ ನಡೆಸ್ತಾರೆ. ಅರವಿಂದ್ ಕೇಜ್ರಿವಾಲ್ ಆಯ್ತು, ಶಿಬು ಸೊರೆನ್ ಆಯ್ತು, ಈಗ ನಾನು ಅನ್ನೋ ವಿಚಾರವನ್ನ ಬಹಿರಂಗ ಸಭೆಯಲ್ಲಿ ಹೇಳಿದಂತಹ ಸಿದ್ದರಾಮಯ್ಯನವರು ಅವರಿಗೆಲ್ಲ ಒಂದು ಕಡೆ ಸರ್ಕಾರದ ಅಭದ್ರತೆ ಕಾಡ್ತಾ ಇದೆಯಾ? ಈ ರಾಜ್ಯದ ಮುಖ್ಯಮಂತ್ರಿ ಬಹಿರಂಗ ಸಭೆಯಲ್ಲಿ ಮಾತನಾಡ್ತಾರೆ, ಭಾರತೀಯ ಜನತಾ ಪಕ್ಷದವರು 50 ಕೋಟಿ ರೂಪಾಯಿಗಳನ್ನ 50 ಜನ ಶಾಸಕರುಗಳಿಗೆ ಕೊಟ್ಟು ಸರ್ಕಾರವನ್ನ ಬೀಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ಹೇಳಿದ್ದು ಹಾದಿ ಬೀದಿಲಿ ಹೋಗೋರಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತೆ. ಹಿಂದಿನ ಸರ್ಕಾರದಲ್ಲಿ ಒಬ್ಬೊಬ್ಬರಿಗೆ 25 ಕೋಟಿ ರೂಪಾಯಿಗಳನ್ನ ಕೊಟ್ಟು ಆಪರೇಷನ್ ಕಮಲ ಮಾಡಿದ್ರು. ಭಾರತೀಯ ಜನತಾ ಪಕ್ಷದವರು ಯಾವತ್ತೂ ಸಹ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿಲ್ಲ, ವಾಮ ಮಾರ್ಗದಿಂದ ಬಂದಿದ್ದಾರೆ ಅಂತೇಳಿ. ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣಿಗಳು ಈ ರೀತಿಯಾಗಿ ಹಣ ಕೊಟ್ಟು ಶಾಸಕರನ್ನ ಖರೀದಿ ಮಾಡ್ತಾ ಇರುವಂತ ಸತ್ಯವನ್ನ ಈ ರಾಜ್ಯದ ಮುಖ್ಯಮಂತ್ರಿ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ ಅಂದ್ರೆ ಇದರ ಬಗ್ಗೆ ಕ್ರಮ ಇಲ್ವಾ? ಇದರ ಬಗ್ಗೆ ಕ್ರಮ ಇಲ್ವಾ? ಹಾಗಾದ್ರೆ 25 ಕೋಟಿ ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಿರುವಂತದಕ್ಕೆ ಯಾವ ದೂರು ಕೊಟ್ಟಿದ್ದಾರೆ? ಯಾರನ್ನ ಅರೆಸ್ಟ್ ಮಾಡಿಸಿದ್ದಾರೆ? ಯಾಕೆ ಮಾಡಿಸ್ಬೋದಾಗಿತ್ತಲ್ಲ? 25 ಕೋಟಿ ರೂಪಾಯಿಯನ್ನ ಕೊಟ್ಟು ಆಪರೇಷನ್ ಕಮಲಕ್ಕೆ ಒಳಪಟ್ಟು ಅವರು ಖರೀದಿ ಮಾಡಿದ್ದಾರೆ ಅಂತಂದ್ರೆ ದೂರು ಕೊಟ್ಟು ಈಗಾಗಲೇ ಅವರನ್ನ ಅರೆಸ್ಟ್ ಮಾಡಿಸ್ಬೇಕಾಗಿತ್ತಲ್ಲ, ಯಾತಕ್ಕೆ ಮಾಡಿಸ್ತಾ ಇಲ್ಲ? 50 ಕೋಟಿ ರೂಪಾಯಿಗಳನ್ನ ಒಬ್ಬೊಬ್ಬ ಶಾಸಕನಿಗೆ 50 ಜನರಿಗೆ ಕೊಡ್ತಾ ಇದ್ದಾರೆ, ಸರ್ಕಾರ ಬೀಳ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಕ್ಕೆ ಮಾಡ್ತಾ ಇರುವಂತಹ ಅಪಚಾರ ಅಲ್ವಾ ಇದು? ಮುಖ್ಯಮಂತ್ರಿ ಕೈನಲ್ಲಿ ಗುಪ್ತಚರ ಇಲಾಖೆ ಇರುತ್ತೆ, ಮುಖ್ಯಮಂತ್ರಿಗಳಿಗೆ ಎಲ್ಲ ಗೊತ್ತಿರುತ್ತೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ವಾ? ಬಹಿರಂಗ ಪಡಿಸ್ಬೇಕಾಗಿತ್ತಲ್ಲ. ಹಾಗಾದ್ರೆ ಎಲ್ಲರೂ ಗೊತ್ತಿದ್ದು ನಾಟಕ ಮಾಡ್ತಾ ಇದ್ದಾರಾ? ಗೊತ್ತಿದ್ದು ನಾಟಕ ಮಾಡ್ತಾ ಇದ್ದಾರಾ? ಹಿಂದೆ ನಿಮ್ಮ AKSHARA MEDIA ಹೇಳಿತ್ತು, 44 ಜನ ಶಾಸಕರನ್ನ ಭಾರತೀಯ ಜನತಾ ಪಕ್ಷ ಆಪರೇಷನ್ ಕಮಲ ಮಾಡುತ್ತೆ, ಆಪರೇಷನ್ ಕಮಲ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊಂಡಿದೆ, ಬಹಳಷ್ಟು ಜನ ಶಾಸಕರುಗಳು ಆಪರೇಷನ್ ಕಮಲಕ್ಕೆ ಒಳಗಾಗಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಿತ್ತು. ಇವತ್ತು ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ, 50 ಜನ ಶಾಸಕರನ್ನ ಇವರ ಆಪರೇಷನ್ ಕಮಲ ಮಾಡೋದಕ್ಕೆ 50 ಕೋಟಿ ರೂಪಾಯಿ, ತಲಾ 50-50 ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದವ್ರಿಗೆ ಎಲ್ಲಿಂದ ಹಣ ಬರುತ್ತೆ ಅಂತ. ಸತ್ಯ ಅಲ್ವಾ? ಸತ್ಯ ಅಲ್ವಾ?
ಅಲ್ಲಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟವರು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವರು, ಕಣ್ಣು ಮುಂದೆ ಅನ್ಯಾಯ ಆಗ್ತಾ ಇದೆ, ಅದು ಸಾವಿರಾರು ಕೋಟಿ ರೂಪಾಯಿ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅದನ್ನು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿರೋದು ಎಷ್ಟು ಅಪಮಾನ ಮಾಡ್ದಾಗೆ. ಇದೇ CP Yogeshwar ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ಮಾತನಾಡ್ತಾರೆ, ಆಪರೇಷನ್ ಕಮಲ ಮಾಡಿದ್ದು ನಾನೇ, ನಾನೇ ಅದರ ರೂವಾರಿ ಅಂತ ಹೇಳ್ತಾರೆ. ಎಲ್ಲ ದಾಖಲೆಗಳಿದಾವಲ್ಲ, ಯಾತಕ್ಕೆ ಇದನ್ನು ಬಹಿರಂಗಗೊಳಿಸ್ತಾ ಇಲ್ಲ? ಯಾತಕ್ಕೆ ಅವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಒಂದು ಅರ್ಥ ಆಗ್ತಾ ಇಲ್ಲ. ಇಡಿಯವರು ನನ್ನ ಮೇಲೆ ಏನೋ ತನಿಖೆ ಮಾಡ್ತಾ ಇದ್ದಾರೆ. ಸೊರೇನ್ ಆಯ್ತು, ಜಾರ್ಖಂಡ್ನ ಸೊರೇನ್, ಶಿಬು ಸೊರೇನ್ ಆಯ್ತು, ಅರವಿಂದ್ ಕೇಜ್ರಿವಾಲ್ ಆಯ್ತು, ಈಗ ನನ್ನನ್ನು ಹಿಡ್ಕೊಂಡಿದ್ದಾರೆ. ಈ ಮಾತನ್ನ ಯಾಕೆ ಕೇಳಿದ್ರು? ಈ ಮಾತನ್ನ ಬಹಿರಂಗ ಸಭೆಯಲ್ಲಿ ಯಾತಕ್ಕೆ ಕೇಳಿದ್ರು? ನನ್ನನ್ನ ಮುಟ್ಟಿದ್ರೆ ಜನ ಬಿಡೋದಿಲ್ಲ, ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಬಿಡೋದಿಲ್ಲ ಅಂತ ಯಾಕೆ ಕೇಳಿದ್ರು? ಎಲ್ಲೋ ಒಂದು ಕಡೆ ಅಭದ್ರತೆ ಕಾಡ್ತಾ ಇದೆಯಾ? ಅಭದ್ರತೆ ಕಾಡ್ತಾ ಇದೆಯಾ? ಚುನಾವಣೆ ಮುಗೀತು, ಬೈ ಎಲೆಕ್ಷನ್ ಮುಗೀತು, ಬೈ ಎಲೆಕ್ಷನ್ ಮುಗಿದ ಮೇಲೂ ಸಹ ಒಂದು ಬಹಿರಂಗ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ನಾವು ತಿಳ್ಕೊಳ್ಬೇಕಾಗುತ್ತೆ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಹಂತಕ್ಕೆ ಹೋಗಿದೆ ಅಂತೇಳಿ, ಯಾವ ಹಂತಕ್ಕೆ ಹೋಗಿದೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ನಮ್ಗೆ ಯಾರಿಗೂ ಇದ್ರ ಬಗ್ಗೆ ಪರಿವೇ ಇಲ್ಲ, ನಮಗೆ ಇದ್ರ ಬಗ್ಗೆ ಯಾರಿಗೂ ಗಮನವೇ ಇಲ್ಲ. ಇಡಿನವರು ತನಿಖೆ ಮಾಡ್ತಾ ಇದ್ದಾರೆ, ಲೋಕಾಯುಕ್ತವರು ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ನೇಹಮಯಿ ಕೃಷ್ಣ ಎಂಬ ಹೋರಾಟಗಾರರು ಫೇಸ್ಬುಕ್ ಅಲ್ಲಿ ಬರೀತಾ ಇದ್ದಾರೆ, ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಲಕ್ಷ್ಮಣ್ ಅವರು ಒಂದು ದೂರು ಕೊಡ್ತಾರೆ. ಇದೆಲ್ಲ ಏನು ಇದು? ಇದೆಲ್ಲ ಏನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಪಾರದರ್ಶಕವಾಗಿರಬೇಕು. ನಾನು ಮಾಡ್ತಾ ಇರುವುದು ಸರಿನಾ ತಪ್ಪ ಅಂತೇಳಿ ಅವ್ರಿಗೆ ತಿಳಿದಿರಬೇಕು, ಜನರಿಗೆ ಹೇಳ್ಬೇಕು. ಆರೋಪ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಪ್ರಜಾಪ್ರಭುತ್ವ ಅನ್ಸುತ್ತಾ? ನನ್ನನ್ನು ಮುಟ್ಟಿದ್ರೆ ಜನ ಸುಮ್ಮನೆ ಇರೋದಿಲ್ಲ. ಯಾತಕ್ಕೆ ಮಾತು ಹೇಳಿದ್ರು? ಎಲ್ಲೋ ಒಂದು ಕಡೆ ಇಡಿನವರಿಂದ ಮುಖ್ಯಮಂತ್ರಿಗಳಿಗೆ ತೊಂದರೆ ಆಗುತ್ತೆ, ಇಡಿನವರ ಕೈಗೆ ಎಲ್ಲೋ ಒಂದು ಕಡೆ ಹತ್ರ ಹಾಕ್ತಾ ಇದ್ದೀನಿ ನಾನು ಅಂತೇನಾದರೂ ಅನ್ನಿಸ್ತಾ? ಗೊತ್ತಿಲ್ಲ. ಪದೇ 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 ಈ ವಿಚಾರವನ್ನ ಯಾತಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ? ನಿಜಕ್ಕೂ ಆಪರೇಷನ್ ಕಮಲದ ಬಗ್ಗೆ ಒಬ್ಬ ಮುಖ್ಯಮಂತ್ರಿ ಹೇಳಿದ್ದನ್ನ ನೋಡಿದಾಗ ಈ ದೇಶದ ಪ್ರಜಾಪ್ರಭುತ್ವವನ್ನು ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ. ಇದೇ ಮುಖ್ಯಮಂತ್ರಿಗಳು ಏನು ಆಪರೇಷನ್ ಕಮಲ ಮಾಡ್ತಾ ಇರುವುದು ಸತ್ಯ, ಮಾಡಿದ್ದು ಸತ್ಯ, ಈಗ ಮಾಡ್ತಾ ಇರೋದು ಸತ್ಯ ಅಂತಂದ್ರೆ ಅವ್ರು ಯಾರು ಮಾಡ್ತಾ ಇದ್ದಾರೋ, ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇರೋರ ವಿರುದ್ಧ ದೂರು ದಾಖಲು ಮಾಡಬೇಕು, ಅವರನ್ನು ವಿಚಾರಣೆಗೆ ಒಳಪಡಬೇಕು, ಅವರನ್ನು ಅರೆಸ್ಟ್ ಮಾಡಿಸ್ಬೇಕಲ್ಲ. ಯಾಕೆ ಮಾಡಿಸ್ತಾ ಇಲ್ಲ? ಯಾತಕ್ಕೋಸ್ಕರ ಮಾಡಿಸ್ತಾ ಇಲ್ಲ? ಕಣ್ಣು ಮುಂದೆ ಸತ್ಯ ಇದೆಯಲ್ಲ, ಕಣ್ಣು ಮುಂದೆ ಸತ್ಯ ಇದೆಯಲ್ಲ, ಗುಪ್ತಚರ ಇಲಾಖೆ ಇವ್ರ ಕೈಯಲ್ಲಿ ಇದೆಯಲ್ಲ, ಯಾಕೆ ಅದಕ್ಕೆ ಮಾಡಿಸ್ತಾ ಇಲ್ಲ? ಖಂಡಿತ ಬೈ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಕರ್ನಾಟಕದಲ್ಲಿ ಏನು ಬೇಕಾದರೂ ಆಗ್ಬೋದು. ಬೈ ಎಲೆಕ್ಷನ್ ಬಂದ ಮೇಲೆ ಕರ್ನಾಟಕದಲ್ಲಿ ಏನು ಬೇಕಾದರೂ ಆಗಬಹುದು. ಬೈ ಎಲೆಕ್ಷನ್ ರಿಸಲ್ಟ್ ಇದು ಬಂದ ಮೇಲೆ ಕರ್ನಾಟಕದಲ್ಲಿ ಯಾವ ವಿಪ್ಲವ ಬೇಕಾದರೂ ಆಗಬಹುದು, ಆಪರೇಷನ್ ಕಮಲವೂ ಆಗಬಹುದು ಅಥವಾ ಕಾಂಗ್ರೆಸ್ ಪಕ್ಷ ಎರಡು ಹೋಳಾಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ರಾಜಕಾರಣದಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಯಾರೋ ಶತ್ರುರಲ್ಲ, ಯಾರೋ ಮಿತ್ರರಲ್ಲ ಅನ್ನೋದನ್ನ ಕರ್ನಾಟಕ ರಾಜಕಾರಣ ಈಗಾಗಲೇ ತೋರಿಸ್ಕೊಟ್ಟಿದೆ ಸ್ನೇಹಿತರೆ. ನಾವು ಬೇರೆಲ್ಲ ಮಾತನಾಡ್ತೀವಿ, ಆದರೆ ಸಂವಿಧಾನವನ್ನು ಅಪಚಾರ ಮಾಡ್ತಾ ಇರುವಂಥವ್ರು, ಪ್ರಜಾಪ್ರಭುತ್ವವನ್ನು ಹಾಳು ಮಾಡ್ತಾ ಇರುವಂಥವ್ರು, ಒಬ್ಬ ಮುಖ್ಯಮಂತ್ರಿಗಳಿಗೆ ಗೊತ್ತಿದ್ದು ಅದನ್ನು ಬಚ್ಚಿಡ್ತಾ ಇದ್ದಾರೆ ಅಂತಂದರೆ ಅದು ಅವ್ರು ಮಾಡ್ತಾ ಇರುವಂಥ ತಪ್ಪಲ್ವಾ ಹೇಳಿ? 25 ಕೋಟಿ ರೂಪಾಯಿಗಳನ್ನು ಕೊಟ್ಟು ಆಪರೇಷನ್ ಕಮಲ ಮಾಡಿರೋರು 17 ಜನ ಹೋಗಿದಾರಲ್ಲ, ದಾಖಲೆಗಳನ್ನು ಜನರ ಮುಂದೆ ಬಿಡುಗಡೆ ಮಾಡಿ. ಯಾವ ಆಪರೇಷನ್ ಕಮಲದ ರೂವಾರಿ ಆಗಿದ್ರು, ಇವತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು. ಯಾವ ಆಪರೇಷನ್ ಕಮಲವನ್ನು ನಾನೇ ಮಾಡಿದ್ದು ಅಂತ CP Yogeshwar ಹೇಳಿದ್ರು, ಅವರು ಕಾಂಗ್ರೆಸ್ ಪಕ್ಷದ ಚನ್ನಪಟ್ಟಣದ ಅಭ್ಯರ್ಥಿ. ಎಂತಹ ದುರಂತ ನೋಡಿ, ಎಂತಹ ದುರಂತ ಇದು. ನಾವು ಯಾರೂ ಇದರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಯಾರೂ ಸಹ ಇದರ ಬಗ್ಗೆ ತಲೆನೂ ಕೆಡಿಸ್ಕೊಂತಿಲ್ಲ. ನಮಗ್ಯಾಕೆ ನಮಗ್ಯಾಕೆ ಅಂತ ನಾವು ಸುಮ್ಮನೆ ಕೂತಿದ್ದೀವಿ. ಹಾಳಾಗ್ತಿರುವುದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ನಾವು. ಸ್ನೇಹಿತರೆ, ಇದರ ಬಗ್ಗೆ ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ. ಯಾಕಂದರೆ ಅವ್ರಿಗೆ TRP ಬೇಕು, ಆ ಸಮಯದಲ್ಲಿ ಏನು ಬೇಕೋ ಅದು ಮಾತ್ರ ಸುದ್ದಿ ಮಾಡ್ತಾರೆ ಹೊರತು ಅವ್ರು ಯಾರಿಗೂ ಅದು ಬೇಕಾಗಿಲ್ಲ. ಇದು ವಾಸ್ತವ ಸತ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಪದೇ ಪದೇ ವಿಡಿಯೋ ಮಾಡಿ ಯಾಕೆ ಹೇಳುತ್ತೆ ಅಂತಂದರೆ, ನಾವು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನದ ಆಶಯಗಳನ್ನು ಗೌರವಿಸಬೇಕು. ಅದಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಹೇಳುತ್ತೆ, ಈ ದೇಶದ ಪ್ರಜೆಗಳು ನಾವು ಇಲ್ಲಿ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥ ಕೊನೆ ಪಕ್ಷ ಪ್ರಶ್ನೆ ಮಾಡಿ, ಕೊನೆ ಪಕ್ಷ ಪ್ರಶ್ನೆ ಮಾಡಿ. ನೀವು ಪ್ರಶ್ನೆ ಮಾಡದೆ ಹೋದರೆ ಈ ರೀತಿಯಾದಂತಹ ವಿಚಾರಗಳು ಪ್ರತಿನಿತ್ಯವೂ ಆಗ್ತಾ ಇರುತ್ತೆ. ರಾಜಕಾರಣಿಗಳಿಗೆ ನಮ್ಮನ್ನು ಪ್ರಶ್ನೆ ಮಾಡೋರೇ ಇಲ್ಲ ಅನ್ನೋ ರೀತಿ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.